Hello friends, welcome to Luvis Kannada ಚಾನಲ್ಗೆ ಸ್ವಾಗತ. ಏನಿದು ಅಂತ ನೋಡ್ತಾ ಇದ್ದೀರಾ? ಟೊಮೊಟೊ ಕಾಯಿ ನಮ್ಮ ಗಿಡದಲ್ಲಿ ಸಿಕ್ಕಿರೋದು, ಕೊನೆಯದಾಗಿ ಸಿಕ್ಕಿರೋದು ಲಾಸ್ಟ್ ಇದು. ಇದನ್ನು ಎಲ್ಲರೂ ಒಂದೊಂದು ಥರ ಚಟ್ನಿ ತಿಂದಿರ್ತಾರಲ್ಲ, ತೆಂಗಿನಕಾಯಿ ಚಟ್ನಿ, ಹುರುಳಿಕಾಳು ಚಟ್ನಿ, ಕಡಲೆ ಬೀಜ ಚಟ್ನಿ. ಸೊ ಇದು ಟೊಮೊಟೊ ಕಾಯಲ್ಲಿ ಸಿಂಪಲ್ಲಾಗಿ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಹೇಗೆ ಚಟ್ನಿ ಮಾಡೋದಂತ ತೋರಿಸ್ತೀನಿ. ನಮ್ಮನೇಲಿ ಒಂದು ಬಟ್ಲು ಸಿಕ್ಕಿದೆ, ಇದನ್ನು ಚಟ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ಒಂದು ಪಾತ್ರೆನ ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಏನಕ್ಕಂದರೆ ಹಸಿಮೆಣ್ಸಿನ್ಕಾಯಿ ಹುರಿಯೋಕ್ಕೆ. ನೋಡಿ, ನಾನು ಖಾರಕ್ಕಿಲ್ಲಿ ಇಷ್ಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಸೊ ಜಾಸ್ತಿ ಟೊಮೊಟೊಕಾಯಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಬೇಕು. ಅಂದರೆ ಕಮ್ಮಿ ಉರಿನಲ್ಲಿ ಇದು ಫುಲ್ಲು ಹುರಿಬೇಕು ಫ್ರೆಂಡ್ಸ್. ಅರ್ಧ ಬರ್ಧ ಹುರಿದ್ರೆ ಖಾರ ಜಾಸ್ತಿ ಆಗುತ್ತೆ. ಕಮ್ಮಿ ಉರಿ ಒಳಗೆ ನಾವು ಇದನ್ನು ಫುಲ್ಲು ಒಂದು ಬೆಳ್ಳಗಾಗುತ್ತೆ ಅಂಥವರೆಗೂ ನಾವು ಹುರಿಬೇಕಾಗತ್ತೆ. ನೋಡಿ, ಇದು ಹಸಿಮೆಣ್ಸಿನ್ಕಾಯಿ ಹುರಿದಾಗಿದೆ, ಈ ಥರ ಹುರ್ಕೋಬೇಕು. ಈಗ ಇದಕ್ಕೆ ನಾವು ಟೊಮೊಟೊ ಹಾಕೊಂಡು ಟೊಮೊಟೊ ಕಾಯಿನ ಹಾಕೊಂಡು ಹುರಿಯೋಣ. ತೊಳೆದಿಟ್ಟಿದ್ದೀನಿ. ತೊಳೆದಿರೋ ಟೊಮೊಟೊ ಕಾಯಿನ ಇದ್ರಲ್ಲಿ ಹಾಕೋಣ. ಕ್ಯಾಮ್ರಾ ಕ್ಲೋಸ್ ಆಗುತ್ತೆ. ಇದು ಮೆತ್ತಗಾಗೋವರೆಗೂ ಹುರಿಬೇಕು. ನೋಡಿ ಫ್ರೆಂಡ್ಸ್, ಇದಾಗಿದೆ. ಈ ಥರ ನೀರೆಲ್ಲ ಇಂಬ್ರೋವರೆಗೂ ಹುರ್ಕೋಬೇಕು ಎಣ್ಣೆಯಲ್ಲಿ. ಸೊ ಇದು ಆರಲಿ, ಸ್ವಲ್ಪ ಸೈಡ್ ಗಿಡನ. ಈಗ ಒಂದು ಪಾತ್ರೆಯಲ್ಲಿ ಕಡಲೆ ಬೀಜ ಹುರ್ಕೋಬೇಕು. ಈಗ ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜನ ಹುರ್ಕೋಬೇಕು. ಹುರಿದ್ಬಿಟ್ಟು ಚಿಪ್ಪೆ ತೆಗಿಯೋಣ. ಚಿಪ್ಪೆ ತೆಗಿಬೇಕು. ನೋಡಿ, ಕಡಲೆ ಬೀಜ ಹುರಿದು ಮೇಲೆ ಚಿಪ್ಪೆ ತೆಗೆದು ರೆಡಿ ಮಾಡಿಟ್ಟಿದ್ದೀನಿ. ಈಗ ಇದ್ರ ಜೊತೆಗೆ ಮಿಕ್ಸಿಗೆ ಕಡಲೆ ಬೀಜ ಕಡಲೆ ಬೀಜ ಹಾಕಾಯಿತು. ಈಗ ಬೆಳ್ಳುಳ್ಳಿ ನಾನು ಒಂದು ಎಡಿ ಹಾಕ್ತಾಯಿದ್ದೀನಿ. ಮತ್ತು ಜೀರಿಗೆ ಎರಡು ಸ್ಪೂನು, ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಕಲ್ಲುಪ್ಪು. ಈಗ ನಾವು ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಟಿದ್ದೀವಲ್ಲ ಎಣ್ಣೆಯಲ್ಲಿ, ಅದನ್ನು ಹಾಕಿ ಈಗ ಇದನ್ನು ಫಸ್ಟು ರುಬ್ಬೋಣ. ನೋಡಿ, ಈಗ ಇದನ್ನು ಹಾಕಿ ರುಬ್ಬೋಣ. ನೀರೇನು ಹಾಕಬಾರ್ದು. ನೋಡಿ, ಇದು ತರ್ತರಿಯಾಗಿ ರುಬ್ಬಿದೆ, ನೀರೇನು ಹಾಕಬಾರ್ದು. ಈಗ ನಾವಿಲ್ಲಿ ಟೊಮೊಟೊ ಬೇಯಿಸಿಟ್ಟಿದ್ದೀವಲ್ಲ ಎಣ್ಣೆಯಲ್ಲಿ, ಸೊ ಇದನ್ನು ಇವಾಗ ಹಾಕಿ ರುಬ್ಬೋಣ. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ, ಟೊಮೊಟೊ ಕಾಯಿ ಚಟ್ನಿ. ಈಗ ಇದನ್ನು ಮುದ್ದೆ ಜೊತೆ, ಅನ್ನ ಜೊತೆ, ರೊಟ್ಟಿ ಜೊತೆ, ಜೋಳದ ರೊಟ್ಟಿ ಯಾವುದಕ್ಕೆ ಬೇಕನ್ನ ತಿನ್ಬೋದು.
ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ರೆಡಿ. ಈಗ ಚಟ್ನಿ ಜೊತೆ ಸರ್ವ್ ಮಾಡೋಣ. ಅಕ್ಕಿ ರೊಟ್ಟಿ, ಈರುಳ್ಳಿ ಚಟ್ನಿ. ಹಳ್ಳಿಗಳ ಕಡೆ ಹಂಗೆ ಅಲ್ವಾ ಫ್ರೆಂಡ್ಸ್, ರೊಟ್ಟಿ ಹಾಕಿದ್ರೆ ಮುದ್ದೆ ಹಾಕಿದ್ರೆ ಈರುಳ್ಳಿ ಜೊತೆಗಿರಬೇಕು ಪಕ್ಕದಲ್ಲಿ. ಈರುಳ್ಳಿ ನೆಂಚ್ಕೊಂಡು ತಿಂತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಈ ಸಿಂಪಲ್ಲಾಗಿರೋ ಚಟ್ನಿ ನಿಮ್ಗೆ ಇಷ್ಟ ಆಯಿತು ಅಂದರೆ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಸಿಂಪಲ್ ಸಿಂಪಲ್ ರೆಸಿಪಿಗಳಿಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thanks for watching. Batting ಮಾಡೋಣ ಚಟ್ನಿ ಚಳಿಗೆ ಸೂಪರಾಗಿರುತ್ತೆ. Take care, bye bye.